ಎಲ್ರಿಗೂ ನಮಸ್ತೆ. 1.5 ವರ್ಷ ಆದಮೇಲೆ ನನ್ನ ಬೆಸ್ಟ್ ಫ್ರೆಂಡನ್ನು ಮೀಟ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಊರಿಗೆ ಬಂದಾಗಲೆಲ್ಲ ಇವಳನ್ನು ಮೀಟ್ ಮಾಡ್ಬೇಕು ಅಂದ್ಕೊಂಡು ಅವಳಿಗೂ ಟೈಮ್ ಸಿಗ್ತಿರ್ಲಿಲ್ಲ, ನನಗೂ ಟೈಮ್ ಸಿಗ್ತಿರ್ಲಿಲ್ಲ. ಸಂಡೇ ಆಗಿರೋದ್ರಿಂದ ಟೈಮ್ ಸಿಕ್ಕಿತ್ತು. ಕೊಣನೂರ್ಗೆ ಹೋಗಿ ಕೆಲವು ಫೋಟೋಸ್ ವಿಡಿಯೋಸ್ ತಕ್ಕೊಂಡ್ವಿ. ಅವಳು ಬಾ, ಆ ಟೈಮ್ ಇದೆಯಲ್ಲ ನಿಸರ್ಗಧಾಮಕ್ಕೆ ಹೋಗೋಣ, ಅಲ್ಲಿ ಇದೇ ಥರ ಇದೆ ಅಂತ ಕರ್ಕೊಂಬಂದ್ಲು. ನಾನು ಇವಳು ಜೊತೇಲಿದ್ರಂತೂ ನಗುವಿಗೆ ಬರನೇ ಇರಲ್ಲ, ಅಷ್ಟು ನಗಾಡ್ತೀವಿ, ತುಂಬ ಖುಷಿಯಾಗಿರ್ತೀವಿ ಯಾವಾಗ್ಲೂ. ಇಲ್ಲಿ ನಿಸರ್ಗಧಾಮದಲ್ಲಿ ಇವ್ರ ಆಂಟಿ ವರ್ಕ್ ಮಾಡ್ತಿದ್ದಾರೆ, ಮಾತಾಡಿಸ್ದಂಗೂ ಆಗುತ್ತಲ್ಲ ಅಂತ ಬಂದ್ವಿ. ಅವ್ರ ಜೊತೆ ಫೋಟೋಸ್ ವಿಡಿಯೋಸ್ ತಕ್ಕೊಂಡು, ಹಾಗೆ ಪಕ್ಷಿಗಳ ಜೊತೆನೂ ಫೋಟೋಸ್ ವಿಡಿಯೋಸ್ ತಕ್ಕೊಂಡು. ಫ್ಯಾಮಿಲಿ ಜೊತೆ ಹೋದಾಗ ಸಿಗೋ ಖುಷಿನೇ ಬೇರೆ ಥರ ಇರುತ್ತೆ, ಫ್ರೆಂಡ್ಸ್ಗಳ ಜೊತೆ ಹೋದಾಗ ಸಿಗೋ ಖುಷಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಆ ಒಂದು ಡೇ ಪೂರ ನಾವು ಮುಂಚೆ ಹೇಗೆ ಸುತ್ತಾಡ್ತಿದ್ವಿ ಅದೇ ಫೀಲಿಂಗ್ ಇತ್ತು. ತುಂಬ ಖುಷಿಯಾಯಿತು ಅದೊಂದು ದಿನ. ನನ್ನ ಲೈಫಲ್ಲಿ ತುಂಬ ಜನ ಫ್ರೆಂಡ್ಸ್ಗಳು ಬಂದಿದ್ದಾರೆ, ಹೋಗಿದ್ದಾರೆ, ಬಟ್ ಟ್ರೂಲಿ ಒಂದು 15 ಇಯರ್ಸಿಂದ ಜೊತೇಲಿರೋದು ಅಂದರೆ ಇವಳೊಬ್ಳೇ. ಈ ಥರ ಫ್ರೆಂಡ್ಸ್ ಇದ್ದರೆ ಏನೋ ಒಂಥರ ಖುಷಿಯಾಗಿರುತ್ತೆ ಲೈಫು. ಏನೇ ಪ್ರಾಬ್ಲಮ್ಸ್ ಆಗಲಿ ಅಥವಾ ಯಾವುದೇ ಖುಷಿ ವಿಚಾರ ಇರಲಿ, ಏನೇ ಇದ್ರೂ ಅವಳು ನನಗೆ ಶೇರ್ ಮಾಡ್ಕೊತಾಳೆ, ನಾನು ಅವಳಿಗೆ ಶೇರ್ ಮಾಡ್ಕೊತೀನಿ. ನಾವಿಬ್ಬರು ಎಲ್ಲಾದರೂ ಹೋದರೆ ಕೇಳಬೇಕಾ, ಏನೇನಾದರೂ ತರಲೆಗಳು ಮಾಡ್ತಾನೇ ಇರ್ತೀವಿ. ಅದಾದಮೇಲೆ ಅದೆಲ್ಲ ಮುಗಿಸ್ಕೊಂಡು ಸ್ಟ್ಯಾಂಡಿಗೆ ಬಂದ್ವಿ ಆಟೋದಲ್ಲಿ. ಹೊಟ್ಟೆ ಹಸಿತಿತ್ತು, ಹೋಟೆಲ್ಗೆ ಹೋಗಿ ಊಟನ ಮಾಡಿಕೊಂಡು ನಾನು ಬಸ್ ಹತ್ತಿದೆ. ನನ್ನ ಫ್ರೆಂಡ್ ಸಿಕ್ಕಿದ್ಲು. Thank you.